ದೇವತೆಗೆ ಬಲಿ ಇಡೋದು. ನೋಡಿ, ಕುಂಬಳಕಾಯಿ, ಅದ್ರ ಮೇಲೆ ಒಂದು ಕೋಲ್ ಇರುತ್ತೆ, ಅದಕ್ಕೆ ಬತ್ತಿ ಸುತ್ತಿ, ಅಂದರೆ ಬಟ್ಟೆ ಸುತ್ತಿ ದೀಪ ಹಚ್ಚೋದು ಸುತ್ತಲೂ. ಇಲ್ಲಿ ದೇವಸ್ಥಾನ ಮೂಲ.
ಮೂಲ ಅಂದ್ರೆ ನಾವು ಇಲ್ಲಿ ಅರ್ಚಕರು. ನಮ್ಮ ಅಜ್ಜ ಮುತ್ತಜ್ಜ ಎಲ್ಲ ಇಲ್ಲಿ ಇದ್ರು. ಪುಟ್ಟರಾಮ್ ಭಟ್ ಅಂತ ನಮ್ಮ ಅಜ್ಜ. ಅವರಪ್ಪ ಸೂರ್ಯನಾರಾಯಣ ಭಟ್ರು, ನರಸಿಂಹ ಭಟ್ರು ಅಂತೆಲ್ಲ ಇದ್ದಾರೆ. ನಮ್ಮ ಅಜ್ಜ ಆದ್ಮೇಲೆ ನಮ್ಮ ಅಪ್ಪ, ದೊಡ್ಡಪ್ಪ ಎಲ್ಲ ಸೇರಿ ಮಾಡ್ಕೊಂಡು, ದೊಡ್ಡಪ್ಪ ಆದ್ಮೇಲೆ ಈಗ ನಮ್ಮಪ್ಪನೂ ಹೋದ್ರು. ಇವಾಗ ನಾವು 4 ಜನ ಅಣ್ಣ ತಮ್ಮಂದ್ರು ಎಲ್ಲ.
ಅಲ್ಲ, ಈಗ ಅದರಲ್ಲಿ ಒಬ್ರು ಇಲ್ಲಿ ಈ ಊರಲ್ಲೇ ಇರೋರು ಇದ್ದಾರಾ?
ಒಬ್ರು ಗಿರೀಶ್ ಭಟ್ ಅಂತಿದ್ದಾರೆ. ಕಾರ್ಯದರ್ಶಿ ಇಲ್ಲಿ ನಮ್ಮ ಇಲ್ಲಿಂದ 10 ಕಿಲೋಮೀಟರ್ ಮುಂದೆ.
ಗಿರೀಶ್.
ಗಿರೀಶ್.
ಗೊತ್ತು ಗೊತ್ತು.
ಭಟ್.
ಹಾ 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 ಈಗ ನೀವು ಬೆಂಗಳೂರಿಂದ ಬಂದಿದ್ದೀರಿ. ಪೂರ್ಣಾಹುತಿಗೆ ರೆಡಿ ಮಾಡಿದ್ದಾರೆ. ಭಕ್ತಾದಿಗಳು.
ಭಕ್ತಾದಿಗಳು, ಸಾರ್ವಜನಿಕ ಇದೆಲ್ಲ.
ಹಾ ಹಾ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಪೂರ್ಣಾಹುತಿಗೆ ರೆಡಿಯಾಗಿದೆ. ಒಂದೊಂದೇ ಹಾಕ್ತಾ ಬರ್ತಾರೆ ಕ್ರಮವಾಗಿ. ಕಾಲ ಬದಲಾದ್ರು ದೇವರು ಅನ್ನೋ ಭಕ್ತಿ ಎಲ್ಲ ಜನರಲ್ಲಿ ಮಾಯ ಆಗಿದೆ. ಕಷ್ಟ ಬಂದಾಗ ದೇವ್ರ ಹತ್ರನೇ ಹೋಗೋದು ಫಸ್ಟು. ಈ ವರ್ಷದ ಚಂಡಿ ಹೋಮ. ತಗೊಂಡು ಮುಗಿಸ್ತಾ ಇದ್ದಾರೆ.
ಭವತಿ ಯೋ ನಕ್ಷತ್ರಾಣ ಆಯತನಂ ವೇದ ಆಯತನವಾನ್ ಭವತಿ. ಶ್ರೀಂ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣಿ ದುಃಖ ಸಂಸಾರ ಸಾಗರಸ್ಯ ಸ್ತುವದ್ಭ್ಯೋ ಭಕ್ತಿಪೂರ್ವಂ ತಾಂ ಚಂಡಿಕಾ ವ್ಯಾಧಿನಾಶಿನಿ. ಪರಂ ನಾಥಜನಾಥನ ಸಂಪದಂ ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥ ಸಾಧಯ ಸಾಧಯ. ಸ್ವಸ್ತಿಶ್ರದ್ಧಾಂ ವೇದಾಂ ಪ್ರಜ್ಞಾಂ ವಿದ್ಯಾ ಬುದ್ಧಿಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ಶಕ್ತ್ಯಾತ್ಮಿಕಾ ಶ್ರೀ ಲೋಕಪರಮೇಶ್ವರ್ಯೈ ನಮಃ. ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ.
ಪರಮೇಶ್ವರಿ ನಾಗದೀನಾಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೆ ದೇವಿ ನಾರಾಯಣಿ ನಮೋಸ್ತುತೆ.
ಮುಗಿಯೋವರೆಗೂ ಹೀಗೆ ನಮಸ್ಕಾರ ಮಾಡ್ತಾರೆ.
ಸ್ವರೂಪೇಣ ಹತದೈತ್ಯ ಮಹಾಬಲೆ ಅಘೋರರೂಪೇ ಮಹಾರಾಧೆ ನಾರಾಯಣಿ ನಮೋಸ್ತುತೆ.
ಹೀಗೆ
ಇಂದಿರಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ.
ಹಳ್ಳಿ ಆದರೆ ಎಷ್ಟು ಜನ ಭಕ್ತಿ ಭಾವದಿಂದ ಬಂದು ಸೇರ್ಕೊಂಡಿದ್ದಾರೆ. ಅದು ನಿದರ್ಶನ. ಇವರು ಹಾ, ಎಲ್ಲಿ ಬಂಡಿಗಡಿ? ಓ, ನಮಸ್ಕಾರ ಮಾಡೋಣ ಭಟ್ರಿಗೆ. ಹೌದಾ, ಎಲ್ಲರೂ ಇಟ್ಕೊಳ್ಳೋದಲ್ವಾ? ಹಾ, ಒಳ್ಳೇದು ಅಂತ. ಹಾ, ದೇವರಕ್ಷೆ. ಹೋಮ ಆದಮೇಲೆ ಹೋಮದ ಕುಂಡಕ್ಕೆ ಸುತ್ತ ಬಂತು ಪ್ರಸಾದ ಇಟ್ಕೊಂಡ್ರೆ.
ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯ.
ಆರತಿ ಮಾಡ್ತಾರೆ. ಚಂಡಿಕಾ ಹೋಮ ಆಯಿತು. ಈಗ ದೇವಿಗೆ ಮಹಾಮಂಗಳಾರತಿ ಮಾಡ್ತಾರೆ. ದೇವಿಗೆ ನೇರವಾಗಿ ಹೋಮಕ್ಕೆ ಹೋಮಕೊಂಡಲ್ಲಿ ನೇರವಾಗಿ ದೇವಿ.
ಈಗ ಕೊನೆಯಲ್ಲಿ ತೀರ್ಥ ಪ್ರಸಾದ. ನೋಡಿ, ಊಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಕೆಳಗೆ ಕುತ್ಕೊಳ್ಳೋ ಆಗದಿದ್ದವರಿಗೆಲ್ಲ ಟೇಬಲ್ ರೆಡಿ ಮಾಡಿ ಹಾಕಿ ಕುತ್ಕೊಳ್ಳಿ ಬೇಗ ಅಂತ ಹೇಳ್ತಾರೆ. ಅಂದರೆ ಲೇಟ್ ಆಯಿತು ಅಂತ. ಶಾಲೆಯಲ್ಲಿ ಎಷ್ಟು ಜನ ಒಟ್ಟಿಗೆ ಕುತ್ಕೊಂಡು ಎಲ್ಲ ಅವ್ರದ್ದೇ ಮನೆ ಅನ್ನೋ ಹಾಗೆ ಋತ್ವಿಜರಿಗೆ ಊಟ. ಹೋಮ ಆದಮೇಲೆ ಹೋಮದ ಕುಂಡಕ್ಕೆ ಸುತ್ತ ಬಂದು ಪ್ರಸಾದ ಇಟ್ಕೊಂಡ್ರೆ ಒಳ್ಳೇದು ಅಂತ. ಈ ಮನೆಯೊಳಗೆ ಮೂಲತಃ ಕುಟುಂಬದವ್ರು ವಾಸ ಮಾಡ್ತಾರೆ. ಅಂದರೆ ಗಿರೀಶ್ ಇದ್ದಾರಲ್ಲ, ಅವ್ರ ಫ್ಯಾಮಿಲಿಯವರು ದೇವಸ್ಥಾನ ಪೂಜೆ ಮಾಡ್ತಾರಲ್ಲ, ಆ ಭಟ್ರಿಗೆ ಇರೋಕ್ಕೊಂದು ಜಾಗ ಬೇಕಲ್ಲ, ಈ ಮನೇಲಿ ಇದ್ದು ಪೂಜೆ ಮಾಡ್ತಾರೆ. ಅಂದರೆ ಸ್ವಲ್ಪ ಹಳ್ಳಿ ಆದ್ರಿಂದ ಭಟ್ರುಗಳು ಸಿಗೋದು ತುಂಬ ಕಷ್ಟವೇ. ಈ ಚಂದ್ರಶಾಲೆಯಲ್ಲಿ ಎಷ್ಟು ಜನ ಒಟ್ಟಿಗೆ ಕುತ್ಕೊಂಡು ಎಲ್ಲ ಅವ್ರದ್ದೇ ಮನೆ ಅನ್ನೋ ಹಾಗೆ ದೇವಸ್ಥಾನ. ಊಟ ಮಾಡೋಕೆ ಸಹ ವಿಶಾಲವಾಗಿ ಜಾಗ ಮಾಡಿದ್ದಾರೆ. ಬಾಳೆಲೆಗೆಲ್ಲ ಬಡಿಸಾಯ್ತು. ಬಡಿಸಿದ್ಮೇಲೆ ಅನ್ನ ಹಾಕಿದ್ಮೇಲೆ ಅಭಿಗಾರ ಅಂತ ಮಾಡ್ತಾರೆ. ತುಪ್ಪದಾಗ ಒಂದು ಚಮಚ ಹಾಕ್ತಾ ಹೋಗ್ತಾರೆ. ಅದೇ ಋತ್ವಿಜರಿಗೆ ಹಸ್ತೋದಕ ಹಾಕ್ತಾ ಇದ್ದಾರೆ. ಹಸ್ತೋದಕ ಅಂದರೆ ಕೈಗೆ ನೀರು ಹಾಕ್ತಾರೆ. ಇದು ಊಟ ಪರ್ಮಿಷನ್ ಕೊಟ್ಟಂಗೆ ಊಟ ಮಾಡ್ಬೋದು ಅಂತ. ಪರಿಚಿಂತನೆ ಮಾಡಿ ಅಂತಿದ್ದಾರೆ, ಅಂದರೆ ಊಟ ಮಾಡಿ ಅಂತ. ಆದ್ಮೇಲೆ ನೋಡಿ, ಬಾಳಲೆ ಎಲ್ಲ ಕ್ಲೀನ್ ಮಾಡೋರು ಸಹಿತ ಊರವ್ರೆ. ಹಾಂ, ನೀವೆಷ್ಟು ಕೆಲಸ ಮಾಡ್ತೀರಿ ಅಂತ ಎಷ್ಟು? ಎರಡನೇ ಪಂಕ್ತಿ ಊಟ ಶುರುವಾಗಿದೆ.
ಮನೆಗಿಂತ ಹೆಚ್ಚಾಗಿ ಮಾಡ್ತಾರೆ ಅನ್ಬೋದು ಈ ಊರಿನವರು. ವಿಶಾಲಾಕ್ಷಮ್ಮ ಅವರ ಕುಟುಂಬ, ವಿಶಾಲಾಕ್ಷಮ್ಮ ಅವ್ರ ಮಕ್ಕಳು 4 ಜನ. ಇದು ಮಗ, ಇವರು ಗಿರೀಶ ಅವರ ಪತ್ನಿ, ಕಾರ್ಯದರ್ಶಿ. ಕಾರ್ಯದರ್ಶಿ ಅಂತ ಹೇಳೋದು ಏನು ಕೊಡಲ್ಲ ಆಯ್ತಾ, ಬರೀ ಬಾಯಲ್ಲೇ. ಕುಟುಂಬ ಸುಮಾರು ದೊಡ್ಡಕ್ಕಿದೆ. ಇವರು ಮೂರ್ತಿಯವರ ಅಳಿಯ. ನೀವು ಅವ್ರ ಮನೆ ಕಾರ್ಯದರ್ಶಿ, ಇವ್ರ ಕಾರ್ಯದರ್ಶಿ, ನೀವು ಇವ್ರ ಕಾರ್ಯದರ್ಶಿ ಇಲ್ಲಿ. ಆಹಾ, ಇವ್ರ ಕಾರ್ಯದರ್ಶಿ ಯಾರು? ಸತೀಶ್ ಭಟ್ ಅವ್ರ ಕಾರ್ಯದರ್ಶಿ ಅಲ್ವಾ? ಇವರು ಕುಟುಂಬದಿಂದ 600 ವರ್ಷದ ಹಿಂದಿನಿಂದ ಬಂದಿದೆಯಂತೆ ಇದು ಪೂಜೆ. ಮುನಿಯೂರು ವಿಶಾಲಾಕ್ಷಮ್ಮ ಅವರ ಕುಟುಂಬ. ತಿಂಗಳಿಗೊಂದ್ಸರಿ ಹೌದು, ಆದರೆ ಈ ಹುಣ್ಣಿಮೆ ಬರುತ್ತಲ್ಲ, ಇದು ಯಾವ ಹುಣ್ಣಿಮೆ ಇಲ್ಲ, ಇದು ಮಾರ್ಗಶಿರ ಹುಣ್ಣಿಮೆ ದಿನ, ಸಾರ್ವಜನಿಕ ಚಂಡಿ ಹೋಮ ದಿನ ಸತೀಶ್ ಅವರು ಬೆಂಗಳೂರಿಂದ ಬಂದು ಅಲಂಕಾರಕ್ಕೆ ಸಹಕಾರ ಮಾಡ್ತಾರಂತೆ.
ಇದು ಮಾರ್ಗಶಿರ ಹುಣ್ಣಿಮೆ, ಸಾರ್ವಜನಿಕ ಚಂಡಿ ಹೋಮ ಆಗುತ್ತೆ. ಅಲಂಕಾರಕ್ಕೆ ಸಹಕಾರ ಮಾಡ್ತಾರೆ.
ತುಂಬ ಖುಷಿ.
ಪ್ರತಿ ತಿಂಗಳು ಇವ್ರು ಮಾಡ್ತಾರೆ ಸಹಕಾರ.
ಹಾ, ಹೌದಾ? ಇವರು ಮಾಡ್ತಾರೆ.
ಪ್ರತಿ ತಿಂಗಳು ಹುಣ್ಣಿಮೆಗೆ ಅರ್ಚಕರ ಜೊತೆಗೆ ಇವರು ಅಲಂಕಾರಕ್ಕೆ ಸಹಕಾರ ಮಾಡ್ತಾರೆ.
ಹಾ ಹಾ, ಅಣ್ಣ ತಮ್ಮಂದ್ರು, ನಿಮ್ಮದೇ ಕುಟುಂಬ ಪೂಜೆ.
ಇವರು ಮಾತ್ರ.
600 ವರ್ಷದ ಇತಿಹಾಸ.
ಹೌದು, ದೇವರಿಲ್ಲ, ಅಲಂಕಾರ ಎಲ್ಲ ಬಿಟ್ಬಿಟ್ಟು ಬರೇ ಖಾಲಿ ಮಂಟಪ ಮಾತ್ರ ಇರ್ತದೆ.
ಅಬ್ಬಾ. ಹಾ
ಎಲ್ಗಡೆ ದೇವರಿರೋದು ಹುತ್ತದಲ್ಲಿ, ದೇವರಿರೋದು ಹುತ್ತ ಇದೆ ಇಲ್ಲಿ.
ಹಾ ಹಾ, ಈಗ ದೇವರಿನ ಮೇಲೆ ಹುತ್ತ ಬೆಳೆದಿದೆ.
ಹುತ್ತ ಹುತ್ತ ದೇವರೇ ಹುತ್ತ, ಹುತ್ತದಲ್ಲೇ ದೇವರು, ಹುತ್ತದಲ್ಲೇ ದೇವರು.
ಓ, ದೇವರೇ ಹುತ್ತ. ಓ,
ಹೇಳಿಲ್ವಾ ಸೆಕೆಂಡ್ ಭಟ್ರು, ಹುತ್ತದಲ್ಲೇ ದೇವರಿರೋದು, ಬೇರೆ ಇದೆಂತ ಇಲ್ವೇ ಇಲ್ಲ, ವಿಗ್ರಹ ಇಲ್ಲ.
ಹಾ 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 ಹಾ. ಅದು ನೋಡ್ಬೋದಾ ನಾವು? ಬಾಗಿಲು ತೆಗೆದಾಗ ಒಂದ್ಸರಿ ತೋರಿಸ್ತಾರ ಹೊರಗಡೆಯಿಂದ? ತೋರ್ಸಲ್ಲ. ಓ, ಯಾರಿಗೂ ಬಿಡಲ್ಲ. ಹಾ, ಮುಂದಿನ ಪೀಳಿಗೆ ನೀವಲ್ಲೇನ್ರಿ? ಹಾ ಹಾ. ಈಗ ಅಣ್ಣ ತಮ್ಮರು 4 ಜನ ಬಂದೇ ಬರ್ತೀರಿ ಈ ವರ್ಷದ ಪೂಜೆಗೆ.
ಹಾ ಹಾ ಹಾ, ಇದಕ್ಕೆ ಮತ್ತೆ ಬರ್ತದೆ.
ಖುಷಿ ಕಣ್ರಿ. ಹಾ
ಶ್ರಮದಾನ ಮಾಡಿದ್ರಂದ್ರೆ ಇದು ಕಟ್ಲಿಕ್ಕೆ ಅರ್ಧಕ್ಕರ್ಧ ಶ್ರಮದಾನ ಇವ್ರದ್ದೇ.
ಹಾ, ಹೌದು. ಅವ್ರ ಹೆಸರೆಂತ?
ರಾಮಚಂದ್ರ ಮೂರ್ತಿ ಅಂತ
ಹಾಂ, ನೋಡ್ರಿ, ನಮಸ್ಕಾರ ಮಾಡೋಣ ಮರ್ರ ನಿಮಗೆ. ಹಾ, ಇಲ್ಲ.
ದೇವರಹಳ್ಳಿ
ಹಾಂ, ಇವರು ತುಂಬ ಸಹಕಾರ ಮಾಡ್ತಿದ್ದಾರೆ. ನಾನು ಹೋದ ವರ್ಷನೂ ನೋಡಿದ್ದೆ, ಈಗ ಇಲ್ಲದಿದ್ರು ಬಂದು ಮಾಡಿದಾರಲ್ಲ. ಹೌದೌದು, ಹೌದಾ? ಚೆನ್ನಾಗಿದೆ ಚಂದ್ರಶಾಲೆ ಎಲ್ಲ.
ಗ್ರಾಮದೇವತೆ ಇದು.
ಹಾಂ
ನಾವು ಬರೀ ಇಲ್ಲಿ ಅರ್ಚಕರಾಗಿ ಬಂದು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ.
ಹಾಂ
ಬಟ್ ಸಹಕಾರ ಎಲ್ಲ ಗ್ರಾಮಗಳಿಂದ ಮಾತ್ರ ಆಗ್ತದೆ.
ಹಾಂ ಹಾಂ
ನಾವು ಯಾರು ಕರೆದ್ರೆ ಅಷ್ಟು ಜನ ಬರ್ತಾ ಇರ್ತಾರೆ.
ನಾವು ನಾಲ್ಕು ಜನ ಅರ್ಚಕ ವೃತ್ತಿ ಕಲೀಲಿಲ್ಲ, ಹಾಗಾಗಿ ನಾವು ಇಲ್ಲಿ ಬಂಡಿಗಡಿಯ ಸುಬ್ರಹ್ಮಣ್ಯ ಭಟ್ರನ್ನು ಪೂಜೆಗೆ ಇಟ್ಕೊಂಡಿದ್ದೇವೆ ಈಗ.
ಹಾಂ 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 ಹಾಂ. ಈ ಚಂದ್ರಶಾಲೆ ಕಟ್ಸ್ಕೊಟ್ಟವರು KG Paniyappa ಸಾಗರ, ಅಂದರೆ ನಮ್ಮ ಪದ್ಮ ಆಂಟಿ ಇದಾರಲ್ಲ ಅವ್ರ ಮನೆಯವರು, ಅವ್ರ ಫ್ಯಾಮಿಲಿಯಿಂದ ಎಷ್ಟೊಂದು ಜನ ಕೂತ್ಕೊಂಡು ಊಟ ಮಾಡ್ಬೋದು ನೋಡಿ. ಹೀಗೆ ಈ ಸುತ್ತಲೂ ಅಷ್ಟೇ ಎಲ್ಲ ಮನೆಗಳಿಂದಲೇ ಆಗಿರೋದು ದೇವಸ್ಥಾನ.
ಇವ್ರು ವಿಡಿಯೋ ಎಲ್ಲ ನಂಗೆ ಇವರೇ ಹಾಕಿದ್ದು ಒಂದ್ಸತಿ.
ಕುಂಬಳಕಾಯಿ ನಿಮ್ಮ ಅಕ್ಕ.
ಚೆನ್ನಾಗಾಗತ್ತೆ ಅಂತ.
ಹಾಂ.
35 ಕೆಜಿ ಏನೋ ಇತ್ತಂತ.
ಮೂರು ಇತ್ತಲ್ಲ ನೋಡಿ, ಇನ್ನೊಂದು ಅಲ್ಲೆಲ್ಲ ಒಂದು.
ಊರಿಗೆಲ್ಲ ಹೋಗ್ತೀವಿ, ದೂರ ದೂರ ಪ್ಲೇಸಿಗೆಲ್ಲ ಹೋಗ್ತೀವಿ. ಆದರೆ ಹತ್ತಿರದಲ್ಲಿ ಏನೇನು ದೇವಸ್ಥಾನ ಇರುತ್ತೆ, ಇಷ್ಟು ಕಾರ್ಣಿಕದ್ದು ಹೆಸರುವಾಸಿದು ಅಂತೆಲ್ಲ ನಮಗೆ ಗೊತ್ತೇ ಇರೋಲ್ಲ. ಒಂದು ಸಾರಿ ಈ ದೇವಿಯ ದರ್ಶನ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.